ಐಪಿಎಲ್ ಹಬ್ಬಕ್ಕೆ ತಾತ್ಕಾಲಿಕ ಬ್ರೇಕ್. ಭಾರತ ಪಾಕ್ ಗಡಿ ಉದ್ವಿಗ್ನತೆ ಹಿನ್ನೆಲೆಯಲ್ಲಿ ಈ ಕ್ರಮ. ಐಪಿಎಲ್ ಹಬ್ಬ ಭಾರತದಲ್ಲಿ ಸದ್ಯ ಉತ್ತುಂಗದಲ್ಲಿ ಇತ್ತು. ಸಂಜೆ ಆಗುತ್ತಿದ್ದಂತೆ ಟಿವಿ ಮುಂದೆ ಕುಳಿತುಕೊಳ್ಳೋರ ಸಂಖ್ಯೆಯೂ ಹೆಚ್ಚಾಗಿತ್ತು. ಇನ್ನೇನು ಬೆಂಗಳೂರು ಈ ಬಾರಿ ಕಪ್ ನಮ್ದೇ ಅಂತ ಬೀಗ್ತಾ ಇತ್ತು. ಪ್ಲೇ ಆಫ್ಗಾಗಿ ಪಂಜಾಬ್, ಡೆಲ್ಲಿ, ಬೆಂಗಳೂರು, ಮುಂಬೈ, ಲಕ್ನೋ ತಂಡಗಳು ಕಾದಾಡ್ತಾ ಇದ್ವು. ಇನ್ನೇನು ಕದನ ಕುತೂಹಲ ಆಗುತ್ತೆ ಅನ್ನೋ ಟೈಮ್ನಲ್ಲಿಯೇ ಉಳಿದಿರುವ ಹದಿನಾರು ಐಪಿಎಲ್ ಪಂದ್ಯಾವಳಿಗಳನ್ನು ಪೋಸ್ಟ್ಪೋನ್ ಮಾಡಲಾಗಿದೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಒಂದು ವಾರದವರೆಗೆ ಸ್ಥಗಿತಗೊಳಿಸಲಾಗಿದೆ ಎಂದು BCCI ದೃಢಪಡಿಸಿದೆ. ಪರಿಸ್ಥಿತಿಯನ್ನು ಅವಲೋಕಿಸಿದ ನಂತರ ಪಂದ್ಯಾವಳಿಯ ಹೊಸ ವೇಳಾಪಟ್ಟಿ ಮತ್ತು ಸ್ಥಳಗಳನ್ನು ಸೂಕ್ತ ಸಮಯದಲ್ಲಿ ಘೋಷಿಸಲಾಗುವುದು ಅಂತ ಹೇಳಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪಾಲಕರೊಂದಿಗೆ ಸಮಾಲೋಚಿಸಿ ಪರಿಸ್ಥಿತಿಯ ಸಮಗ್ರ ಮೌಲ್ಯಮಾಪನದ ನಂತರ ಪಂದ್ಯಾವಳಿಯ ಹೊಸ ವೇಳಾಪಟ್ಟಿ ಮತ್ತು ಸ್ಥಳಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನು ಸೂಕ್ತ ಸಮಯದಲ್ಲಿ ಪ್ರಕಟಿಸಲಾಗುವುದು ಎಂದು BCCI ಕಾರ್ಯದರ್ಶಿ ದೇವಜಿತ್ ಸೈಕಿಯಾ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಕಳೆದ ರಾತ್ರಿ ಧರ್ಮಶಾಲಾದಲ್ಲಿ ಏನಾಯಿತು? ತಾಂತ್ರಿಕ ಕಾರಣ ನೀಡಿದ್ದು ಯಾಕೆ? ಕಳೆದ ರಾತ್ರಿ ಪಂದ್ಯದಲ್ಲಿ ಪಂಜಾಬ್ ದಾಂಡಿಗರು ಅಬ್ಬರಿಸ್ತಾ ಇದ್ರು. ಫೋರ್ ಸಿಕ್ಸರ್ಗಳ ಸುರಿಮಳೆ ಗೈಯುತ್ತಿದ್ದರು. ಇಂತಹ ಟೈಮ್ನಲ್ಲಿ ಏಕಾಏಕಿ ಆಟ ನಿಂತು ಹೋಯಿತು. ಹತ್ತು ಓವರ್ಗಳಲ್ಲಿ ನೂರ ಇಪ್ಪತ್ತೆರಡು ರನ್ಗಳನ್ನು ಪಂಜಾಬ್ ತಂಡದವರು ಒಂದು ವಿಕೆಟ್ ಕಳೆದುಕೊಂಡು ಚಚ್ಚಿದ್ದರು. ಇಂತಹ ಟೈಮ್ನಲ್ಲಿ ಲೈಟ್ಸ್ ಕಾರಣ ನೀಡಿ ಆಟ ನಿಲ್ಲಿಸಲಾಯಿತು. ಆದರೆ ಅಸಲಿ ವಿಷಯ, ಪಾಕಿಸ್ತಾನದಿಂದ ಏರ್ ಸ್ಟ್ರೈಕ್ ಶುರುವಾಗಿತ್ತು. ಪಠಾಣ್ಕೋಟ್, ಜಮ್ಮು, ಶ್ರೀನಗರ ಸೇರಿದಂತೆ ಹಲವಾರು ತಾಣಗಳನ್ನು ಟಾರ್ಗೆಟ್ ಮಾಡಲಾಗಿತ್ತು. ಅದೇ ಕಾರಣಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಪಂದ್ಯವನ್ನು ರದ್ದು ಮಾಡಲಾಯಿತು. ಯಾವಾಗ ಮುಂದುವರಿಯುತ್ತೆ ಐಪಿಎಲ್? ದೇಶ ಮೊದಲು, ಆಮೇಲೆ ಐಪಿಎಲ್. ಉಭಯ ತಂಡಗಳಿಗೂ ಒಂದೊಂದು ಅಂಕವನ್ನು ನೀಡಲಾಯಿತು. ವಿಮಾನ ನಿಲ್ದಾಣಗಳನ್ನು ಬಂದ್ ಮಾಡಿರುವ ಹಿನ್ನೆಲೆಯಲ್ಲಿ ಪಂಜಾಬ್ ಮತ್ತು ಡಿಸಿ ತಂಡಗಳನ್ನು ಜಲಂಧರ್ಗೆ ಸ್ಥಳಾಂತರ ಮಾಡಿ ಅಲ್ಲಿಂದ ವಿಶೇಷ ರೈಲಿನ ವ್ಯವಸ್ಥೆ ಮಾಡಿ ಡೆಲ್ಲಿಗೆ ಶಿಫ್ಟ್ ಮಾಡಲಾಯಿತು. ಈ ಎಲ್ಲ ಕಾರಣಗಳನ್ನು ಗಮನದಲ್ಲಿಟ್ಟುಕೊಂಡು ಸದ್ಯ ಐಪಿಎಲ್ ಸೀಸನ್ ಹದಿನೆಂಟನ್ನು ಪೋಸ್ಟ್ಪೋನ್ ಮಾಡಲಾಗಿದೆ. ಫ್ರಾಂಚೈಸಿಗಳು ತಮ್ಮ ಆಟಗಾರರ ಸುರಕ್ಷತೆ ಕುರಿತು ಕಳವಳ ವ್ಯಕ್ತಪಡಿಸಿದ ನಂತರ ಎಲ್ಲ ಪ್ರಮುಖ ಪಾಲುದಾರರೊಂದಿಗೆ ಸಮಾಲೋಚಿಸಿದ ನಂತರ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ನಮ್ಮ ಸಶಸ್ತ್ರ ಪಡೆಗಳ ಶೌರ್ಯ, ಧೈರ್ಯ ಮತ್ತು ನಿಸ್ವಾರ್ಥ ಸೇವೆಗೆ ಮಂಡಳಿಯು ನಮಿಸುತ್ತದೆ. ಆಪರೇಷನ್ ಸಿಂಧೂರ ಅಡಿಯಲ್ಲಿ ಅವರ ವೀರೋಚಿತ ಪ್ರಯತ್ನಗಳು ರಾಷ್ಟ್ರವನ್ನು ರಕ್ಷಿಸುತ್ತಿವೆ ಮತ್ತು ಪ್ರೇರೇಪಿಸುತ್ತಿವೆ.
ಇತ್ತೀಚಿನ ಭಯೋತ್ಪಾದಕ ದಾಳಿ ಮತ್ತು ಪಾಕಿಸ್ತಾನದ ಸಶಸ್ತ್ರ ಪಡೆಗಳ ಅನಗತ್ಯ ಆಕ್ರಮಣಕ್ಕೆ ಅವರು ತಕ್ಕ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ ಎಂದು BCCI ಹೇಳಿದೆ. ಅಷ್ಟೇ ಅಲ್ಲದೆ ವಿರಾಟ್ ಕೊಹ್ಲಿ ಸೇರಿದಂತೆ ಬಹುತೇಕ ಕ್ರಿಕೆಟ್ ಆಟಗಾರರು ಭಾರತೀಯ ಯೋಧರಿಗೆ ಜೈ ಎಂದಿದ್ದಾರೆ. ದೇಶ ಮೊದಲು ಅನ್ನೋ ಅಂಶವನ್ನು ಇಲ್ಲಿ ಮನಗಂಡು ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಕೆಲ ದಿನಗಳಲ್ಲಿಯೇ ಎಲ್ಲವೂ ಸರಿಯಾದರೆ ಉಳಿದಿರೋ ಪಂದ್ಯಾವಳಿಗಳು ನಡೆಯೋ ಸಾಧ್ಯತೆಗಳು ಇವೆ. News room Kannada medium twenty four into seven.